ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ, ಆಡುವೆ ನಾನು ಬೇಟೆ ಆಡುವೆ, ಬೆಳಗಿನಿಂದ ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ. ಬಿಲ್ಲು ಬಾಣ ಹಗ್ಗ ಬಲೆ ಹಿಡಿದು ಹೊರಡುವೆ, ಬಿಲ್ಲು ಬಾಣ ಹಗ್ಗ ಬಲೆ ಹಿಡಿದು ಹೊರಡುವೆ, ಕೈಗೆ ಸಿಕ್ಕ ಪ್ರಾಣಿಗಳ ಹಿಡಿದು ಕೊಲ್ಲುವೆ, ನಾನು ಹಿಡಿದು ಕೊಲ್ಲುವೆ, ಆಡುವೆ ನಾನು ಬೇಟೆ ಆಡುವೆ, ಬೆಳಗಿನಿಂದ ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ. ಮೊಲ ಕಡವೆ ಜಿಂಕೆ ಸಾರಂಗಗಳನ್ನು, ಆಹಾ, ಆಹಾ, ಆಹಾ. ಮೊಲ ಕಡವೆ ಜಿಂಕೆ ಸಾರಂಗಗಳನ್ನು ಬಲೆಯ ಬೀಸಿ ಬಾಣ ಹೊಡೆದು ಬೇಟೆ ಆಡುವೆ, ಆಡುವೆ ನಾನು ಬೇಟೆ ಆಡುವೆ, ಬೆಳಗಿನಿಂದ ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ, ನಾನು ಬೇಟೆ ಆಡುವೆ. ಆಹಾ! ಕಾಡೆಲ್ಲ ಅಲೆದ್ರು ಈ ದಿನ ಒಂದು ಬೇಟೆನೂ ಸಿಕ್ಲಿಲ್ವಲ್ಲ. ಹೊತ್ತು ಬೇರೆ ಮುಳುಗ್ತಾ ಐತೆ. ಒಂದಾದ್ರೂ ಬೇಟೆನ, ಒಂದಾದ್ರೂ ಪ್ರಾಣಿನ ಬೇಟೆ ಆಡಿ ಮಾಂಸ ಮಾರಾಟ ಮಾಡಿ ಮನೆಗೇನಾರ ತಗೊಂಡೋದ್ರೆ ಇವತ್ತು ಹೆಂಡತಿ ಮಕ್ಳಿಗೆ ಊಟ, ಇಲ್ಲ ಅಂದ್ರೆ ದೇವ್ರೇ ಗತಿ. ಆಹಾ, ಎಳೆ ಜಿಂಕೆ ಬರ್ತಾ ಐತೆ. ಹೇಗಾದ್ರೂ ಮಾಡಿ ಬಲೆ ಹಾಕಿ ಬಂಧಿಸ್ಬಿಡ್ತೀನಿ. ಆ.
ಆ! ಹಬ್ಬ ಅಂತೂ ಇವತ್ತಿನ ಬೇಟೆ ಸಿಕ್ಕಂಗಾಯ್ತು. ಒತ್ತಾರೆಯಿಂದ ಕಾಡೆಲ್ಲ ಅಲ್ದು ಸುಸ್ತಾಗೋಗೈತೆ. ಅಲ್ಲಲ್ಲಿ ಹರಿತಿರೋ ನದಿಗೆ ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ನೀರ್ ಕುಡ್ದು ದಣವಾಡ್ಸ್ಕೊಂಡ್ ಬರ್ತೀನಿ. ಆ.
ಅಬ್ಬಾ, ಇದೆಂತಹ ಪ್ರಶಾಂತವಾದ ವಾತಾವರಣ! ಹಕ್ಕಿಗಳ ಚಿಲಿಪಿಲಿ ನಾದ, ನದಿಯ ನೀರಿನ ಜುಳುಜುಳು ನಾದ, ಮುಸ್ಸಂಜೆಯಲ್ಲಿ ಮುಳುಗುತ್ತಿರುವ ಸೂರ್ಯ, ಅದೆಂತಹ ಪ್ರಶಾಂತತೆಯಲ್ಲಿ ಮನೆ ಮಾಡಿದೆ. ಇದೇನಿದು ಶಬ್ದ? ಯಾವುದೋ ಪ್ರಾಣಿಯೋ ಮನುಷ್ಯನೋ ಕಷ್ಟದಲ್ಲಿ ಸಿಲುಕಿರುವಂತಿದೆ. ಓ, ಜಿಂಕೆ ಮರಿ ಬಲೆಯಲ್ಲಿ ಸಿಲುಕಿದೆ. ಯಾರೋ ಬೇಟೆಗಾರರು ಹಾಕಿರುವ ಬಲೆಯಲ್ಲಿ ಸಿಲುಕಿಕೊಂಡು ಜೀವ ಮರಣದ ನಡುವೆ ನರಳಾಡುತ್ತಿದೆ. ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವಿಗೂ ಬದುಕುವ ಸ್ವಾತಂತ್ರ್ಯವಿದೆ. ಹಾಗಿದ್ದರೆ ಮಾತ್ರ ಸಂತೋಷ, ಸುಖ, ಶಾಂತಿ, ನೆಮ್ಮದಿ. ಇಲ್ಲವಾದರೆ ಬದುಕು ದುಃಖಮಯ. ಸ್ವಾತಂತ್ರ್ಯವೇ ಸುಖ, ಬಂಧನವೇ ದುಃಖ.
ಬೇಗ ಬೇಗ ಹೋಗಿ ಜಿಂಕೆನ ಕೊಂದು ಚರ್ಮ ಸುಲಿದು ಮಾಂಸ ಮಾರಾಟ ಮಾಡಿ ಮನೆಗೆ ಏನಾರ ತಗೊಂಡೋಗ್ತೀನಿ.
ಅಯ್ಯೋ, ಜಿಂಕೆ ತಪ್ಪಿಸಿಕೊಂಡಿದೆ. ಚೆನ್ನಾಗಿ ಗಟ್ಟಿಯಾಗಿ ಚೆನ್ನಾಗಿ ಕಟ್ಟಾಕಿದ್ನಲ್ಲ, ಆದ್ರೂ ಹೇಗ್ ತಪ್ಪಿಸ್ಕಂತಲ್ಲ ಜಿಂಕೆ? ಇಲ್ಲ, ಇದು ಯಾರೋ ಮನುಷ್ಯರದ್ದೇ ಕೆಲಸ. ಅವನು ಯಾರಾದ್ರೂ ಆಗಿರ್ಲಿ, ಅವರನ್ನು ಕೊಲ್ಲದೆ ಬಿಡುವುದಿಲ್ಲ. ಓಹೋ, ಈ ಸಮಣನೇ ಇರಬೇಕು ನನ್ನ ಬೇಟೆಯನ್ನು ತಪ್ಪಿಸಿದವನು. ಇವನನ್ನು ಸುಮ್ಮನೆ ಬಿಡಬಾರದು. ನನ್ನ ಬಾಣದ ರುಚಿಯನ್ನು ತೋರಿಸೇ ಬಿಡುತ್ತೇನೆ. ಆ? ಇದೆಂತಹ ಸೋಜಿಗ! ಎಂದೂ ತಪ್ಪದ ನನ್ನ ಬಾಣದ ಗುರಿ ತಪ್ಪುತ್ತಿದೆಯಲ್ಲ. ಕೈಗಳಲ್ಲಿ ಶಕ್ತಿ ಕುಂದುತ್ತಿದೆ, ಮನಸ್ಸಿಗೆ ಭಯವಾಗುತ್ತಿದೆ. ಇವನ್ಯಾರೋ ಮಾಯಾವಿಯೇ ಇರಬೇಕು. ಇವನನ್ನು ಸುಮ್ಮನೆ ಬಿಡಬಾರದು. ಹ, ಯಾರಾದರೂ ಆಗಲಿ, ಇವನನ್ನು ಸುಮ್ಮನೆ ಬಿಡುವುದಿಲ್ಲ. ಎಲೇ ಸಮಣ, ನೀನೇನು ನನ್ನ ಜಿಂಕೆಯನ್ನು ಬಿಡಿಸಿದವನು?
ಹೌದು ಗೆಳೆಯ, ನಾನೇ.
ಹ್ಮ್. ಹ, ನಿನಗೆ ನಾನ್ಯಾವ ಗೆಳೆಯ? ನನ್ನ ಬೇಟೆಯನ್ನು ತಪ್ಪಿಸಿದ ಶತ್ರು ನೀನು. ನನ್ನ ಬೇಟೆಯನ್ನು ತಪ್ಪಿಸುವ ಅಧಿಕಾರವನ್ನು ನಿನಗೆ ಕೊಟ್ಟವರಾರು?
ಧರ್ಮ, ಕರುಣೆಯಿಂದ ಕೂಡಿದ ಧರ್ಮ.
ಧರ್ಮವೋ ಕರ್ಮವೋ ಅದು ನನಗೆ ತಿಳಿದಿಲ್ಲ. ನನಗೆ ತಿಳಿದಿರುವುದು ಬೇಟೆಯಾಡುವುದು ಮಾತ್ರ. ಅದೇ ನನ್ನ ಧರ್ಮ. ಇದರಿಂದ ನನ್ನ ಹೆಂಡತಿ ಮಕ್ಕಳ ಹೊಟ್ಟೆ ತುಂಬಿಸುವೆ. ಹ.
ಗೆಳೆಯ, ಇಂದು ಬೇಟೆಯಾಡಿ ನಿನ್ನ ಹೆಂಡತಿ ಮಕ್ಕಳ ತುತ್ತಿನ ಚೀಲವನ್ನು ತುಂಬಿಸುವೆ. ನಾಳೆ
ಮತ್ತೆ ಬೇಟೆಯಾಡುವೆ.
ನಾಡಿದ್ದು,
ಹ? ಮತ್ತೆ ಬೇಟೆಯಾಡುವೆ.
ಮರುದಿನ,
ಮರುದಿನವೂ ಬೇಟೆಯಾಡುವೆ.
ಅಂದರೆ ನಿನ್ನದು ಎಂದೂ ಮುಗಿಯದ ನಿತ್ಯ ನಿರಂತರ ಬೇಟೆ. ಅದೇ ಪ್ರಾಣಿ ಹತ್ಯೆ ಮತ್ತು ಹಿಂಸೆ ತಾನೇ?
ಎಲ್ಲವೋ ಸಮಣ, ಅದು ನನ್ನ ಕುಲಕಸುಬು. ನನ್ನ ನಾನು ಕೊಲ್ಲಬಲ್ಲನೆ ಹೊರತು ಜೀವ ಮತ್ತು ಮರುಜೀವಗಳನ್ನು ಖಂಡಿತ ಕೊಡಲಾರೆ.
ಗೆಳೆಯ, ಅಷ್ಟೊಂದು ಪ್ರಾಣಿಗಳನ್ನು ಕೊಂದಿರುವ ನೀನು ಒಂದು ಜೀವಕ್ಕೆ ಮರುಜೀವವನ್ನಾಗಲಿ ಅಥವಾ ಹೊಸ ಜೀವವನ್ನಾಗಲಿ ಕೊಡಲು ಸಾಧ್ಯವಿಲ್ಲ ಎಂದು ಎನ್ನುವುದಾದರೆ ನಿನಗೆ ನರಕದ ಸ್ಥಿತಿಯು ತಪ್ಪುವುದೇ? ಜೀವ ಕೊಡಲಾಗದವನು ಜೀವ ಹರಣ ಮಾಡುವುದು ನ್ಯಾಯವೇ? ಇದು ನರ ಧರ್ಮವೇ? ನಿನಗೆ ನರಕದ ಸ್ಥಿತಿಯು ತಪ್ಪುವುದೇ?
ಜೀವ ಕೊಡಲಾಗದವನು ಜೀವ ಹತ್ಯೆ ಮಾಡಲು ಸಾಧ್ಯವೇ? ಇದೆಂತಹ ಪ್ರಶ್ನೆ! ಜೀವ ಕೊಡಲಾಗದವನು ಜೀವ ಹತ್ಯೆ ಮಾಡಲು ಸಾಧ್ಯವೇ? ಎಲ್ಲವೋ ಸಮಣ, ನೀನ್ಯಾರೋ? ನಿನ್ನನ್ನು ನೋಡುತ್ತಿದ್ದರೆ ನಿನ್ನ ಬಿಂಬ ನನ್ನ ಕಣ್ಣುಗಳನ್ನು ಆವರಿಸುತ್ತಿದೆ, ಕೈಕಾಲುಗಳು ನಡುಗುತ್ತಿವೆ, ನಾಲಗೆ ಗಂಟಲು ಒಣಗುತ್ತಿದೆ. ನಿನ್ನ ಮಾತುಗಳನ್ನು ಪುರಸ್ಕರಿಸುವಂತೆಯೂ ಇಲ್ಲ, ತಿರಸ್ಕರಿಸುವಂತೆಯೂ ಇಲ್ಲ. ಹೇಳು, ಯಾರು ನೀನು? ಮಾಯಾವಿಯೋ ಮಹಾತ್ಮನೋ? ಯಾರು ನೀನು?
ಅಯ್ಯ, ನನ್ನ ಆತ್ಮ ಬಂಧುವೆ, ನಾನಾರು ಎಂಬುದಕ್ಕಿಂತ ಮೊದಲು ನೀನಾರು ಎಂಬುದನ್ನು ಅರಿ. ತನ್ನನ್ನು ತಾನು ಅರಿಯದವನು ಮತ್ತೊಬ್ಬರನ್ನು ಅರಿಯಲು ಸಾಧ್ಯವೇ?
ಗುರುದೇವ, ನಿಮ್ಮ ಮಾತುಗಳು ನೇರವಾಗಿ ನನ್ನೆದೆಗೆ ನಾಟುತ್ತಿವೆ, ನನ್ನ ಅಂತರಂಗದಲ್ಲಿ ಕೋಲಾಹಲವನ್ನು ಎಬ್ಬಿಸುತ್ತಿವೆ, ನನ್ನ ಮನಸ್ಸಾಕ್ಷಿಯನ್ನು ಕೆಣಕುತ್ತಿವೆ. ನಾನೀಗ ಏನು ಮಾಡಲಿ? ನಾನೀಗ ಏನು ಮಾಡಲಿ? ನನ್ನ ಉನ್ನತಿಯ ಮಾರ್ಗ ಯಾವುದು ಗುರುದೇವ? ನನ್ನ ಉನ್ನತಿಯ ಮಾರ್ಗ ಯಾವುದು?
ನನ್ನ ಆತ್ಮ ಬಂಧುವೆ, ಕಳ್ಳತನ ಮಾಡದಿರುವುದು, ಸುಳ್ಳು ಹೇಳದಿರುವುದು, ಪ್ರಾಣಿ ಹತ್ಯೆ ಮಾಡದಿರುವುದು, ಮದ್ಯಪಾನವ ಮಾಡದಿರುವುದು, ಸರಿಯಾದ ಮಾರ್ಗದಲ್ಲಿ ದುಡಿದು ತಿನ್ನುವುದು, ಎಲ್ಲರಲ್ಲಿಯೂ ಪ್ರೀತಿಯನ್ನು ಇರಿಸುವುದು, ಇದೇ ನಿನ್ನ ಉನ್ನತಿಯ ಮಾರ್ಗ.
ಗುರುದೇವ, ನನಗೆ ನನ್ನ ತಪ್ಪಿನ ಅರಿವಾಯಿತು. ಮರುಜೀವ ಕೊಡದ ನಾನು ಪ್ರಾಣಿ ಹತ್ಯೆ ಮಾಡುವುದು ಪಾಪವೇ ಸರಿ. ನನ್ನ ಅಜ್ಞಾನ ಅಳಿಯಿತು. ತಮ್ಮಿಂದ ನನ್ನ ಬಾಳು ಬೆಳಕಾಯಿತು ಗುರುದೇವ, ತಮ್ಮಿಂದ ನನ್ನ ಬಾಳು ಬೆಳಕಾಯಿತು. ನಾನು ನಿಮಗೆ ಶರಣಾಗಿದ್ದೇನೆ.
ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ.